Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಫ್ರೆಂಡ್ಸ್, ನಾನಿವತ್ತು ಹೊಸ್ದಾಗಿ ಬಂದಿರುವಂತಹ ಮಾಂಗಲ್ಯ ಸರಗಳ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಸೊ ನಿಮಗೇನಾದರೂ ಈ ಸರಗಳ ಡಿಸೈನ್ಸ್ ಇಷ್ಟ ಆದರೆ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೊ ನಾನು ಹಾಕುವಂಥ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂಥ ಎರಡೆಳೆ ಮಾಂಗಲ್ಯ ಸರ ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ ಮಾಡಿಸ್ಕೊಳ್ಳೋ ಹಾಗಿದ್ರೆ, ಸೊ ತುಂಬ ಕಡಿಮೆ ಗ್ರಾಮಲ್ಲಿ ಬಂದಿದೆ, ಮಾಡಿಸ್ಕೊಳ್ಳಿ. ಈಗ ತೋರಿಸ್ತಾ ಇರುವ ಡಿಸೈನ್ ಮಾಂಗಲ್ಯ ಸರ ತುಂಬಾ ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್. ಇದರ ಒಂದು ಸ್ಪೆಷಲ್ ಡಿಸೈನ್ಸ್ ನಿಮ್ಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿದ್ದೀನಿ. ಈ ಒಂದು ಮಾಂಗಲ್ಯ ಸರ ಎರಡೆಳೆದು ಮೂವತ್ತು ಗ್ರಾಮಲ್ಲಿ ಸಿಗ್ತಾ ಇದೆ. ತುಂಬಾ ಆಶ್ಚರ್ಯ ಪಡ್ತೀರಾ ಅಂದ್ಕೊತೀನಿ. ಕೇವಲ ಮೂವತ್ತು ಗ್ರಾಮ್ಗೆ ಎರಡೆಳೆ ಮಾಂಗಲ್ಯ ಸರ ಸಿಗ್ತಾ ಇದೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್. ಅದರಲ್ಲೂ ನೀವು ನೋಡ್ಬೋದು, ತುಂಬ ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ಸು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಸರ ತುಂಬಾ ಟ್ರೆಂಡಿಂಗು, ಮೋಪ್ ಡಿಸೈನ್ಸ್ ಯೂಸ್ ಮಾಡಿ ಮಾಡಿರೋ ಅಂಥದ್ದು. ನೀವು ನೋಡ್ಬೋದು ಮೋಪ್ ಡಿಸೈನ್ಸು ಎಷ್ಟು ಬ್ಯೂಟಿಫುಲ್ಲಾಗಿ ರೆಡಿ ಮಾಡಿದ್ದಾರೆ ಅಂತ. ಅದರಲ್ಲಿ ಸ್ಟೋನ್ ಹಾಕಿದ್ದಾರೆ, ವೈಟ್ ಕಲರ್ ಸ್ಟೋನು. ಆ ಮೋಪ್ ಡಿಸೈನ್ಸು ಫ್ಲವರ್ ಡಿಸೈನ್ಸ್ ಬಂದು ಚಿಕ್ಕ ಚಿಕ್ಕ ಫ್ಲವರ್ ಡಿಸೈನ್ಸ್ ಥರ ಕೊಟ್ಟಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್. ಮಿಸ್ ಮಾಡ್ಕೊಂಡ್ಲೇ ಬೇಡಿ ಈ ಡಿಸೈನ್ಸ್ ಇರುವಂತಹ ಮೋಪ್ ಡಿಸೈನು. ಎಲ್ಲ ಮಾಂಗಲ್ಯ ಸರಗಳಿಗೆ ಈಗ ತುಂಬಾ ಮಾಪ್ ಡಿಸೈನ್ಸ್ ಮಾಡಿಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಎರಡೆಳೆ ಮಾಂಗಲ್ಯ ಸರದಲ್ಲಿ ಮಾಪ್ ಡಿಸೈನ್ಸ್ ಮಾಡಿರೋದು ನೀವು ನೋಡಿರೋದು ಕಡಿಮೆ ಅಂದ್ಕೊತೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಮಾಪ್ ಡಿಸೈನ್ಸ್ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಮಾಂಗಲ್ಯ ಸರದ ಡಿಸೈನ್ ಜೊತೆಗೆ ಮಾಪ್ ಡಿಸೈನ್ಸು ಫಿಕ್ಸ್ ಮಾಡಿದಾರಲ್ಲ, ಅದರಿಂದ ಸೊ ಆ ಒಂದು ಸರ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮೋಪ್ ಡಿಸೈನ್ಸು ಒಂದೇ ಕಡೆ ಸೈಡ್ ಬರೋದ್ರಿಂದ ಸೊ ಸೆರಗೊಂದು ಕಡೆ ಇರುತ್ತೆ, ಇನ್ನೊಂದು ಕಡೆ ಸೈಡು ಮಾಂಗಲ್ಯ ಸರದಲ್ಲಿ ಮೋಪ್ ಡಿಸೈನ್ಸು ಕಾಣಿಸ್ತಾ ಇರುತ್ತೆ. ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುವಂತಹ ಮೋಪ್ ಡಿಸೈನ್ ಇರುವಂತಹ ಮಾಂಗಲ್ಯ ಸರ ಕೇವಲ ಮೂವತ್ತು ಗ್ರಾಮ್ಗೆ ಎರಡೆಳೆಯಲ್ಲಿ ಸಿಗ್ತಾ ಇದೆ. ಎರಡೆಳೆಯಲ್ಲಿ ಮೂವತ್ತು ಗ್ರಾಮ್ ಮಾಂಗಲ್ಯ ಸರ ಸಿಗ್ತಾ ಇದೆ ಅಂದರೆ ಯಾರು ಮಾಡಿಸ್ಕೊಳ್ಳಲ್ಲ, ಎಲ್ಲ ಮಾಡಿಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಕೂಡಲೇ ಮಾಡಿಸ್ಕೊಳ್ಳಿ, ಹೊಸ್ದಾಗಿ ಬಂದಿರುವ ಡಿಸೈನ್ಸ್ನ ಮಿಸ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾನು ತೋರಿಸ್ತಾ ಇರುವಂಥ ಮಾಂಗಲ್ಯ ಸರಗಳು ಎಲ್ಲನೂ ಸಹ ಮೋಪ್ ಡಿಸೈನ್ ಇರುವಂಥ ಸರಗಳೇ. ನಿಮಗೆ ಯಾವೊಂದು ಮೋಪ್ ಡಿಸೈನ್ ಇಷ್ಟ ಆಯಿತು ಫಸ್ಟು ನೋಡ್ಕೊಳ್ಳಿ. ಈಗ ಇಲ್ಲಿ ಸೊ ಆರು ಥರ ಮೋಪ್ ಡಿಸೈನ್ ಇರುವಂಥ ಮಾಂಗಲ್ಯ ಸರಗಳನ್ನ ತಂದಿದ್ದೀನಿ. ಮೋಪ್ ಮಾಡಿರೋದ್ರಲ್ಲಿ ಒಂದೊಂದು ವೆರೈಟಿ ವೆರೈಟಿ ಕಲೆಕ್ಷನ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರುವುದು ಫಸ್ಟ್ ಒನ್ನಲ್ಲಿ ಸೊ ತುಂಬಾ ಒಂದು ಉದ್ದವಾಗಿ ಮೋಪ್ ಡಿಸೈನ್ ಮಾಡಿದ್ದಾರೆ. ಸೆಕೆಂಡ್ ಒನ್ನು ಸೊ ಗುಂಡು ಟೈಪಲ್ಲಿ ಕೊಟ್ಟಿದ್ದಾರೆ. ಥರ್ಡ್ ಒನ್ನು ಮಹಾಲಕ್ಷ್ಮಿ ಪೆಂಡೆಂಟಲ್ಲಿ ಮಾಡಿದ್ದಾರೆ. ಸೊ ಫೋರ್ತ್ ಒನ್ನು ಸೊ ಜೇಡಾ ವರ್ಕಲ್ಲಿ ಫಿನಿಶ್ ಆಗಿದೆ. ಸಿಕ್ಸ್ತ್ ಸೆವೆನ್ಸ್ ಒಂದು ತುಂಬಾ ಚೆನ್ನಾಗಿ ಪೆಂಡೆಂಟಲ್ಲಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದ್ದಾವೆ ಅಂತಲೇ ಹೇಳ್ಬೋದು.
ಗುಂಡುಮಣಿ ಅಟ್ಯಾಚ್ ಮಾಡಿ ಪೆಂಡೆಂಟಲ್ಲಿ ಸೊ ತುಂಬಾ ಒಂದು ಜೇಡ ವರ್ಕು ಕಂಪ್ಲೀಟ್ ಆಗಿರುವಂತಹ ಈ ಒಂದು ಮೋಪ್ ಡಿಸೈನ್ ಮಾಂಗಲ್ಯ ಸರಗಳು ತುಂಬಾ ಒಂದು ಕಡಿಮೆ ಗ್ರಾಮಲ್ಲಿ ರೆಡಿ ಆದಿ ರೆಡಿ ಆಗಿದ್ದಾವೆ ಅಂತಲೇ ಹೇಳ್ಬೋದು. ಹಾಗಾದರೆ ಎಷ್ಟು ಗ್ರಾಮಲ್ಲಿ ರೆಡಿ ಆಗಿದ್ದಾವೆ ಅಂತ ಕೇಳೋರಿಗೆ ಸೊ ನೋಡಿ, ಬರೀ ಹದಿನೈದು ಗ್ರಾಮಲ್ಲಿ ಫಿನಿಶಿಂಗ್ ಆಗಿದೆ. ಫುಲ್ ಮೋಪ್ ಡಿಸೈನ್ ಎಲ್ಲ ಕಂಪ್ಲೀಟಾಗಿ ಹದಿನೈದು ಗ್ರಾಮಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದ್ದಾವೆ. ಯಾರೆಲ್ಲ ಮೋಪ್ ಇರುವಂತಹ ಮಾಂಗಲ್ಯ ಸರನ ಮಾಡಿಸ್ಕೊಳ್ತೀವಿ ಅನ್ನೋರು ಕೂಡಲೇ ಈ ಒಂದು ಮೋಪ್ ಡಿಸೈನು ಫಸ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಯಾವೊಂದು ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ಫಸ್ಟು ನೀವು ಒಂದು ಐಡೆಂಟಿಫೈ ಮಾಡಿಕೊಂಡು ಹದಿನೈದು ಗ್ರಾಮಲ್ಲಿ ಮೋಪ್ ಡಿಸೈನ್ ಇರುವಂತಹ ಮಾಂಗಲ್ಯ ಸರನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ಈ ಒಂದು ಮಾಂಗಲ್ಯ ಸರ ನಿಮಗೆ ಇಷ್ಟ ಆದರೆ ಹಾಗೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಸೊ ಒಂದು ಸಲ ವಿಸಿಟ್ ಕೊಡಿ ಶಾಪ್ಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಮತ್ತೊಂದು ಡಿಸೈನ್ಸ್ ತಿಳ್ಕೊಂಬರೋಣ. ಈ ಒಂದು ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಕೆಲವರು ಹೆವಿ ವರ್ಕು ಮತ್ತು ತುಂಬ ದೊಡ್ಡದಾಗಿ ಮಾಂಗಲ್ಯ ಸರ ಬೇಕು ಅನ್ನೋರಿಗೆ ಈ ರೀತಿಯ ಒಂದು ಮಾಂಗಲ್ಯ ಸರನ ನಾನು ತೋರಿಸ್ತಾ ಇದ್ದೀನಿ. ಏಕೆಂದರೆ ತುಂಬ ದೊಡ್ಡದಾಗಿ ಬಂದಿದೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಯಾವುದೇ ರೀತಿಯ ಎಕ್ಸ್ಟ್ರಾ ವರ್ಕ್ ಇಲ್ಲ, ಸಿಂಪಲಾಗಿ ದೊಡ್ಡದಾಗಿ ಮಾಡಿರುವ ಮಾಂಗಲ್ಯ ಸರ ಅಂತಲೇ ಹೇಳ್ತೀನಿ. ಬನ್ನಿ ಮತ್ತೊಂದು ಚೈನ್ ತೊಗೊಂಬಂದೆ. ಇದು ತುಂಬಾ ಶಾರ್ಟ್ ಚೈನು, ನೈನ್ ಒನ್ ಸಿಕ್ಸಲ್ಲಿ ರೆಡಿಯಾಗಿದೆ. ಕೇವಲ ಹನ್ನೆರಡು ಗ್ರಾಮ್ ತೂಕದಲ್ಲಿ ರೆಡಿ ಮಾಡಿದರೆ ಫುಲ್ಲು ಕಂಪ್ಲೀಟಾಗಿ. ಸೊ ಈ ರೀತಿ ಒಂದು ಸಿಂಪಲ್ ಮಾಂಗಲ್ಯ ಸರ ಯೂಸ್ ಮಾಡೋರು ತುಂಬಾ ಇರ್ತಾರೆ. ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಬ್ಲ್ಯಾಕ್ ಬೀಡ್ಸ್ ಹಾಕಿ ಮಾಡಿಸಿದ್ದಾರೆ, ಮಧ್ಯದಲ್ಲಿ ಸೊ ಗೋಲ್ಡನ್ ಬೀಡ್ಸ್ ಹಾಕಿದ್ದಾರೆ. ನಿಮಗೇನಾದರೂ ಇಷ್ಟ ಆದರೆ ಹನ್ನೆರಡು ಗ್ರಾಮಿನ ಮಾಂಗಲ್ಯ ಸರ ಲೈಕ್ ಮಾಡೋದನ್ನ ಮರಿಬೇಡಿ. ಒಂದು ಸಲ ವಿಸಿಟ್ ಕೊಡಿ ಶಾಪ್ಗೆ ಫ್ರೆಂಡ್ಸ್. ಕಡೆದಾಗಿ ಮತ್ತೊಂದು ಮಹಾಲಕ್ಷ್ಮಿ ಪೆಂಡೆಂಟ್ ಇರುವ ಮೋಪು ಸೊ ಫಿಕ್ಸ್ ಆಗಿರುವಂತಹ ಮಾಂಗಲ್ಯ ಸರ. ಈ ಒಂದು ಮಾಂಗಲ್ಯ ಸರ ninety two point five percent ಹಾಲ್ ಮಾರ್ಕಲ್ಲಿ ರೆಡಿಯಾಗಿದೆ. ಸಿಲ್ವರ್ ಚೈನ್ ಅಂತಲೇ ಹೇಳ್ತಾ ಇದ್ದೀನಿ. ಇದು ಒಂದು ಬೆಳ್ಳಿಯ ಚೈನು ಮೋಪಲ್ಲಿ ಅಟ್ಯಾಚ್ ಆಗಿದೆ. ಕೇವಲ ಹತ್ತು ಗ್ರಾಮಲ್ಲಿ ಇಷ್ಟು ಚೆನ್ನಾಗಿ ಮಾಂಗಲ್ಯ ಸರ ಸಿಗುತ್ತೆ ಅಂದರೆ ಮಿಸ್ ಮಾಡ್ಕೊಂಬಿಡಿ. ಎಲ್ಲಿ ಸಿಗುತ್ತೆ ಅನ್ನೋರಿಗೆ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಯಲ್ಲಿ ಇದೆ. ಸೊ ಅವರೊಂದು ಶಾಪು, ನೀವೊಂದು ಸಲ ಹೋಗಿ ಶಾಪಲ್ಲಿ ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿದೆ. ಆ ಒಂದು ಪೆಂಡೆಂಟು ನೋಡ್ಬೋದು. ಮತ್ತೊಂದೇನಪ್ಪ ಅಂದರೆ ಈ ಮಾಂಗಲ್ಯ ಸರ ಬೆಳ್ಳಿಯ ಮಾಂಗಲ್ಯ ಸರವಾಗಿದೆ. ಮತ್ತು ಅವ್ರ ಶಾಪು ಅವ್ರದ್ದು ಓನರ್ದು ಸಹ ನಾನು ನಂಬರ್ ಕೊಡ್ತೀನಿ. ನೀವೇನಾದರೂ ಈ ರೀತಿ ಒಂದು ಬೆಳ್ಳಿ ಸರನ ಪರ್ಚೇಸ್ ಮಾಡ್ತೀವಿ ಅಂದರೆ ಸೊ ತುಂಬ ಕಡಿಮೆ ಬೆಲೆಗೆ ಸಹ ಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ninety two point five percent ಬೆಳ್ಳಿ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಎಷ್ಟು ವರ್ಷ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಮಾಂಗಲ್ಯ ಸರದ ಒಂದು ಬಣ್ಣ ಬದಲಾಗಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಶಾಪ್ ಎಲ್ಲಿ ಬರುತ್ತೆ ಅಂದರೆ ಪ್ರೇಮ್ ಶಿವ ಜ್ಯುವೆಲರ್ಸ್ ಅಂತ. ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಅಟ್ರಾಕ್ಟಿವ್ ಆಗಿ ಸಿಂಪಲಾಗಿ ರೆಡಿ ಆಗಿರುವ ಈ ಒಂದು ಮಾಂಗಲ್ಯ ಸರ, ಅದರಲ್ಲೂ ಸೊ ಸಿಂಗಲ್ ಚೈನು ಮೋಪ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿದ್ದಾರೆ. ಮತ್ತು ನಾನು ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀವಿ. ಯಾರಾದರೂ ಈ ರೀತಿಯ ಒಂದೆಳೆಯಲ್ಲಿ ಮೋಪ್ ಡಿಸೈನ್ಸ್ ಮಾಡಿಸ್ಕೊಳ್ತೀವಿ ಅನ್ನೋರು ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಸೊ ಒಂದು ಸಲ ಶಾಪ್ಗೆ ಹೋಗಿ ನೀವು ವಿಸಿಟು ಸಹ ಕೊಡ್ಬೋದು. ಸೊ ಆನ್ಲೈನ್ ಮೂಲಕನೂ ಸಹ ನೀವು ರೀ ಈ ರೀತಿಯ ಒಂದು ಮಾಂಗಲ್ಯ ಸರಗಳನ್ನ ಸೊ ತರಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಸೊ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.